ಕೆಜಿಎಫ್ ಇಂಡಸ್ಟ್ರಿಯಲ್ ಕಾರಿಡಾರ್ ಸರ್ವೆ ನಂಬರ್ ಎರಡರಲ್ಲಿ ಕೇಂದ್ರ ಮೀಸಲು ಪಡೆ ಆರಂಭಿಸಲು ಸರ್ಕಾರ ಪೊಲೀಸ್ ಇಲಾಖೆಗೆ ನೂರು ಎಕರೆ ಜಮೀನು ಮೀಸಲು ಇರಿಸಿರುವುದಾಗಿ ಸಶಸ್ತ್ರ ಮೀಸಲು ಪಡೆಯ ಎಡಿಜಿಪಿ ಉಮೇಶ್ ಕುಮಾರ್ ಅವರು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ರಾಜ್ಯದಲ್ಲಿ ನೂತನವಾಗಿ ಎರಡು ಸಶಸ್ತ್ರ ಮೀಸಲು ಪಡೆ ಬೆಟಾಲಿಯನ್ ಪ್ರಾರಂಭಿಸಲು ಸರ್ಕಾರ ಹಸಿರು ನಿಶಾನೆ ತೋರಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಪ್ರಸಿದ್ಧ ಪ್ರವಾಸಿ ಸ್ಥಳ ನಂದಿ ಬೆಟ್ಟದ ಆವತಿ ಗ್ರಾಮದ ಬಳಿ ಹಾಗೂ ಕೆಜಿಎಫ್ ತಾಲೂಕಿನ ಚಿನ್ನದ ಗಣಿ ಪ್ರದೇಶದ ಸರ್ವೆ ನಂಬರ್ ಎರಡರಲ್ಲಿ I R B ಆರಂಭಿಸಲಿದ್ದು, ಇಲ್ಲಿ ಬೆಟಾಲಿಯನ್ಗಳ ಭೇಟಿ, ವಸತಿ, ವೈದ್ಯಕೀಯ ಒಳಗೊಂಡಂತೆ ಹಲವು ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ ಎಂದು ಹೇಳಿದರು. ಗಡಿ ಪ್ರದೇಶ ಕೋಲಾರ, ಕೆಜಿಎಫ್ ಭಾಗಗಳಲ್ಲಿ I R B ಅವಶ್ಯಕತೆ ಇದ್ದು, ಚುನಾವಣೆಗಳು, ಬಂದುಗಳು, ಪ್ರತಿಭಟನೆಗಳು, ಗಣ್ಯಾತಿ ಗಣ್ಯರು ಆಗಮಿಸುವ ವೇಳೆ ಹಾಗೂ ಅವರ ಕಾರ್ಯಕ್ರಮಗಳಿಗೆ ಸೂಕ್ತ ಬಂದೋಬಸ್ತ್ ಒದಗಿಸುವುದು ಐಆರ್ಬಿಯ ಉದ್ದೇಶವಾಗಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಗೂ ಮುನ್ನ ಎಡಿಜಿಪಿ ಉಮೇಶ್ ಕುಮಾರ್ ಅವರು I R B ಸ್ಥಾಪನೆಯಾಗುವ ನೂರು ಪ್ರದೇಶದ ನಕ್ಷೆಯನ್ನ ಡ್ರೋನ್ ಮೂಲಕ ವೀಕ್ಷಿಸಿ ಇಂಜಿನಿಯರ್ ಹಾಗೂ ಗುತ್ತಿಗೆದಾರರಿಂದ ಮಾಹಿತಿ ಪಡೆದರು. ಸುದ್ದಿಗೋಷ್ಠಿಯಲ್ಲಿ K S R P I G P Sandeep Patil, K G F S P Shanthakumar, K G F tahsildar Nagamani, circle ಇನ್ಸ್ಪೆಕ್ಟರ್ಗಳು, ಸಬ್ ಇನ್ಸ್ಪೆಕ್ಟರ್ಗಳು, ಪೊಲೀಸ್ ಇಲಾಖೆ ಪೇದೆಗಳು, ಇಂಜಿನಿಯರ್ಸ್, ಗುತ್ತಿಗೆದಾರರು ಉಪಸ್ಥಿತರಿದ್ದರು. ಒಟ್ಟಾರೆ ಕೆಜಿಎಫ್ ಗಣಿ ಪ್ರದೇಶದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ನೂರು ಎಕರೆ ವಿಸ್ತೀರ್ಣದಲ್ಲಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಸಾರ್ವಜನಿಕರ ಹಿತ ಕಾಯಲು ಪ್ರಾರಂಭವಾಗುತ್ತಿರುವ ಕೇಂದ್ರ ಸಶಸ್ತ್ರ ಮೀಸಲು ಪಡೆ ನಿಜಕ್ಕೂ ಒಂದೊಳ್ಳೆ ಕಾರ್ಯ ಎಂಬುದು ವಾಹಿನಿಯ ಉದ್ದೇಶವಾಗಿದೆ. ವರದಿ ಸಂಪತ್, ಕೆಜಿಎಫ್.
ಸಿ ನಮ್ಮ ಎಲ್ಲ ಬಟಾಲಿಯನ್ ಒಂದು ಸ್ಕೂಲ್ ಇದೆ. ಯಾಕೆಂದರೆ ಸ್ವಲ್ಪ will see the education facility near by near by ಚೆನ್ನಾಗಿ ಫೆಸಿಲಿಟಿ ಇದ್ದರೆ ಸುಮ್ಮನೆ ನಾವು ಅದರಲ್ಲಿ ಕಷ್ಟ ಮಾಡಲ್ಲ. ಬಟ್ ಸಪೋಸ್ ರಿಮೋಟ್ ಪ್ಲೇಸಲ್ಲಿ ಸುಮಾರು ಕಡೆ ನಮ್ಮದು ಇದೆ ಸ್ಕೂಲ್, ಸ್ವಂತ ಸ್ಕೂಲ್ ಇದೆ ನಮ್ಮ ಪ್ಲೇಸಲ್ಲಿ.
One of the concern when we identify the plan, how near is school and hospital.
school ಅದು ನಾನು ನೋಡ್ತೀವಿ. ಯಾಕೆಂದರೆ ನಮ್ಮ ಎಷ್ಟು ಸಿಬ್ಬಂದಿಗಳು ಇರ್ತಾರೆ, ಅವರಿಗೆ ಸ್ಕೂಲಿಂಗ್ ಬೇಕೇ ಬೇಕು, ಮಕ್ಕಳಿಗೆ ಸ್ಕೂಲಿಂಗ್ ಬೇಕು, ಮೆಡಿಕಲ್ ಫೆಸಿಲಿಟಿ ಬೇಕು.
Totally agree, totally agree.
ಆ ಥರ ನೋಡಿದ್ರೆ ಇದು ಜಾಗ ಭಾಳ ಚೆನ್ನಾಗಿದೆ school. If require, we can have one school, but ನೋಡಿ, ನಮ್ಮದು ನಾಲ್ಕೈದು ಬಟಾಲಿಯನಲ್ಲಿ ಸ್ಕೂಲ್ಸ್ ಕೂಡ ಇದೆ. ಅದು ಲೊಕೇಶನ್ ಸ್ವಲ್ಪ ರಿಮೋಟಲ್ಲಿದೆ, but all depends in the future what is requirement. ಗೊತ್ತಾಯ್ತು ನಿಮಗೆ?
ಹೋಯ್ತಾನಪ್ಪ, ಬಿಡು.
ಗೊತ್ತಾಯ್ತು, ಹಿಲಕ್ಕೆ ಹೈಟ್ ಜಾಸ್ತಿ ಇಲ್ಲ.
Across ఇంకా ఒక హాఫ్ అన్ అవర్.
ಎಲ್ಲೆಲ್ಲಿ ನಾವು ಏನು ಫಿಕ್ಸ್ ಮಾಡಬೇಕು. ಸೊ ಮೊದಲೇ ಹಂತದಲ್ಲಿ ನಾವು ಫಸ್ಟ್ ಪರೇಡ್ ಗ್ರೌಂಡ್ ಆಗಬೇಕು, ನಮ್ಮ ಕೋತ್ ಆಗಬೇಕು, ಕಮಾಂಡೆಂಟ್ ಮನೆ ಆಗಬೇಕು, ಕೆಲವು ಬ್ಯಾರಕ್ಸ್ ಆಗಬೇಕು. ಇದೆಲ್ಲ what ever minimum requirement ಇದ್ದರೆ we have to construct that one. Then will construct, for example, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಡಿಮೆ ಕ್ವಾರ್ಟರ್ಸ್ ಇರ್ಬೋದು, but quarters will keep on adding all this things starting.
Whether this hundred acres is uh, comfortable for uh,
No, hundred acre is comfortable for battalion. For for a battalion, hundred acre is comfortable. But why I am asking, requesting for this one is in future ನಮಗೆ ಏನಾದರೂ ಬೇರೆ ಯೂನಿಟ್ ಕೂಡ ಬರಲಿಕ್ಕೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಬೇರೆ ಯೂನಿಟ್ ಕೂಡ ಬೇಕಾಗ್ತದೆ.
Like Hassan.
Like Hassan we have training institute ಒಂದೇ ಕಡೆ ಇದೆ, ಮತ್ತು ಪ್ರಿಸನ್ ಒಂದೇ ಕಡೆ ಇದೆ. So it becomes almost like a police housing. Police
any pa- any paper process has been taken up uh, for grant of more land?
No, we'll will request now. After seeing this location, I am actually encouraged by the location.
Yes, sir.
So that's why this whole idea came to come to my mind. Why not to have one complete uh, this one only?
Whether the authorities will ask the adjacent land or any other place, sir?
That will depend now. We have to discuss with them.
Sir, B G M ಅಲ್ಲಿ ಟ್ವೆಲ್ ತೌಸಂಡ್ ಏಕರ್ಸ್ ಇದೆ sir.
But it takes long time. ಈ ಆಫೀಸಸ್ ಎಲ್ಲ ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ಟೂ ಇಯರ್ಸ್ ಮಿನಿಮಮ್ ಬೇಕೇ ಬೇಕು.
Yes, sir.
ಅದಕ್ಕಿಂತ ಕಡಿಮೆ ಆಗಲ್ಲ.
When the tender process will be commenced, sir?
Boundary wall Five years you can say.
ಅದೆಲ್ಲ
ಅದು ಹೇಳಲಿಕ್ಕೆ ಬರ, but depends. Most optimistic is five years, and if something goes wrong, then it may go further also.
but we'll make it functional in few months.
ನಾವು it make it functional.
ಅದು Function ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಸರ್?
In few months it start.
ಇವಾಗ ಎಸ್ ಪಿ ಸಾಹೇಬ್ರ ಅಲ್ಲಿ ಅಲ್ಲೇ ತಾತ್ಕಾಲಿಕವಾಗಿ ಮಾಡ್ತಾರೆ.
ಅದು ನಾವು ಈಗ ಹೋಗಿ ಇನ್ಫ್ರಾಸ್ಟ್ರಕ್ಚರ್ ನೋಡಿಕೊಂಡು ನಾವು ಹೋಗ್ತೀವಿ.
ತಾತ್ಕಾಲಿಕವಾಗಿ ಇವ್ರು ಸಿ- ಹಳೆ ಡಿ ಆರ್ ಎಲ್ ಸ್ಟಾರ್ಟ್ ಆಗುತ್ತೆ.
ಹಾಂ,
ಹೋಗೋಣ ಹೋಗೋಣ, ಅಲ್ಲಿಗೆ ಅಲ್ಲಿ ಹೋಗೋಣ. ಈಗ ಸಾಹೇಬ್ರು ಬರ್ತಾರಾ?
ನಾನು will see the position, ಎಷ್ಟು ಜಾಗ ಇದೆ ನಮಗೆ, ಎಷ್ಟು ಬೇಕಾಗ್ತದೆ.
Yes, yes, sir.
ಯಾಕಂದರೆ some hundred to hundred
So that building will definitely help for an early
ಒಂದು
ಹಾಂ then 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 so once it start ನಾ the commandant will be here, so he will supervise the entire thing.
promotion.
Officers will, ನಮ್ಮ ಮೇನ್ ಇರ್ತಾರೆ, ಅವರೆಲ್ಲ ಸೂಪರ್ವೈಸ್ ಮಾಡ್ತಾರೆ. ಸೂಪರ್ವೈಸ್ ಮಾಡಿ ಮಾಡಿದರೆ ಸ್ವಲ್ಪ ಇನ್ನೂ ಬೇಗ ಆಗುತ್ತೆ.
What will be the force, sir? Work force ಎಷ್ಟಿರುತ್ತೆ ಸರ್? ಮ್ಯಾನ್ ಪವರ್ ಎಷ್ಟಿರುತ್ತೆ ಇಲ್ಲಿ?
ಇಲ್ಲಿ it will see hun one thousand one hundred is sanction. Vacancy ನಾವು ತಗೊಂಡ್ರೆ ಅಟ್ಲೀಸ್ಟ್ ನೈನ್ ಹಂಡ್ರೆಡ್ ಇದ್ದೇ ಇರ್ತದೆ. ನೈನ್ ಹಂಡ್ರೆಡ್ ಆಲ್ಮೋಸ್ಟ್ ಇದೆ. ಯಾಕೆ ಯಾಕೆಂದರೆ ಕೆಲವು ವ್ಯಾಕೆನ್ಸಿ ಇದ್ದೇ ಇರ್ತದೆ. ಕನ್ನಡ ಹಂಡ್ರೆಡ್ ಪರ್ಸೆಂಟ್ ಇರೋದು. ಸೊ ರಿಕ್ರೂಟ್ಮೆಂಟ್ ಎಲ್ಲ ಆಗ್ತಾ ಇರ್ತದೆ.
Sanction thousand one.
Thousand one.
K G F ಅಲ್ಲಿ ಒಂದು I R B ಮಾಡ್ಬೇಕಂತ ಅವ್ರಿಗೆ ಹೇಳಿದಾಗ within one or two weeks ಅವರು ಲ್ಯಾಂಡ್ ಐಡೆಂಟಿಫೈ ಮಾಡಿ ಎರಡು ಮೂರು ತಿಂಗಳ ಒಳಗಡೆನೆ ಪೊಲೀಸ್ ಇಲಾಖೆಗೆ ಈ ಲ್ಯಾಂಡನ್ನು ಹಸ್ತಾಂತರ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಇನ್ನೊಮ್ಮೆ ನಾನು ಧನ್ಯವಾದ ಅರ್ಪಿಸ್ತೇನೆ. ಈಗಾಗಲೇ ಎ ಡಿ ಜಿರವರು ಹೇಳಿದ್ದಾರೆ, I R B ಇದು ಸೆಂಟ್ರಲ್ ಮತ್ತು ಸ್ಟೇಟ್ ಫಂಡಿಂದ ಆಗುವಂಥ ಒಂದು ಪಡೆ. ಕರ್ನಾಟಕದಲ್ಲಿ ಈಗಾಗಲೇ ನಮ್ಮಲ್ಲಿ ಹನ್ನೆರಡು ಕೆ ಎಸ್ ಆರ್ ಪಿ ಇದೆ ಮತ್ತು ಎರಡು I R B ಈಗಾಗಲೇ ಇದೆ, ವಿಜಯಪುರದಲ್ಲಿ ಮತ್ತು ಮುನಿರಾಬಾದಲ್ಲಿ.
ಈಗಾಗಲೇ ಇರುವಂಥ ಕೆ ಎಸ್ ಆರ್ ಪಿ ಮತ್ತು I R B ಎಲ್ಲ ಬ್ಯಾಂಗ್ಳೂರು ನಗರದಲ್ಲಿ, ಕರ್ನಾಟಕದ ಮಧ್ಯಭಾಗದಲ್ಲಿ, ಕೋಸ್ಟಲ್ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದಲ್ಲಿದೆ. ಈ ಭಾಗದಲ್ಲಿ ಈ ಹಿಂದೆ ಇನ್ನೂ ಯಾವುದೇ ಕೆ ಎಸ್ ಆರ್ ಪಿ ಆಗಲಿ I R B ಆಗಿರಲಿಲ್ಲ. ಸೊ ಹಾಗಾಗಿ ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ, ಕೆ ಜಿ ಎಫ್, ಇಲ್ಲಿ ಯಾವುದೇ ಕೆ ಎಸ್ ಆರ್ ಪಿ ಬೇಡಿಕೆ ಇದ್ದಾಗ ಬ್ಯಾಂಗ್ಳೂರಿಂದ ಬಂದು ಹೋಗುವಂಥ ಪರಿಸ್ಥಿತಿ ಇದೆ. ಸೊ ಇಲ್ಲಿ ಒಂದು ಆರ್ಮ್ಡ್ ಫೋರ್ಸ್ ಪಡೆಯದ ಅವಶ್ಯಕತೆ ಇದೆ ಅಂತ ಎ ಡಿ ಜಿ ಅವರು ನಾವೊಂದು ಪ್ರಸ್ತಾವನೆ ಕಳಿಸ್ಕೊಟ್ಟಿದ್ವಿ. ಸೊ ಇಲ್ಲಿ ಕೆ ಜಿ ಎಫ್ ಅಲ್ಲಿ ಈಗ I R B sanction ಆಗಿದೆ. ಸೊ ಇದರಿಂದ ಕೆ ಜಿ ಎಫ್ ಅಲ್ಲಿರ್ಬೋದು, ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ ಮತ್ತು ಸುತ್ತಮುತ್ತ ಪೊಲೀಸ್ ಸ್ಟೇಷನಲ್ಲಿ ಯಾವುದೇ ಥರದ ಕಾನೂನು ಸುವ್ಯವಸ್ಥೆ ಉಂಟಾದಾಗ ಇಲ್ಲಿಂದ ಶೀಘ್ರದಲ್ಲಿ ಆ, ಪಡೆಗಳು ಇಲ್ಲಿಂದ ಹೋಗ್ಬೋದು. ಸೊ ಬ್ಯಾಂಗ್ಳೂರಿಂದ ಇಷ್ಟು ದೂರ ಬರುವಂಥದ್ದು ಪರಿಸ್ಥಿತಿ ಏನಿತ್ತು, ಅದನ್ನು ನಾವು ಅದನ್ನು ಅವಾಯ್ಡ್ ಮಾಡ್ಬೋದು.